ಅಲ್ಲ, ಅವ್ ನಾನು ಊರಾಗಿನ ಹೆಣ್ಮಕ್ಳು ಅವ್ನ ಮನೆ ಜೀತದಾಳ ಅಂತ ಅನ್ಕೊಂಡರೋ ಏನ? ಲೇ ವೈಕುಂಠ, ನಮ್ಮ ಮನೆಗ ನೀರ್ ಬಿಡ್ತೀಯ? ಅಲ್ಲ, ಬಡಗಾರ್ ಮನೆಗ ಒಂದ್ ತಾಸ್ ನೀರ್ ಬಿಟ್ಟಿದ್ಯಾ? ಮೈಯಾಗ ಸೊಕ್ಕ ಏನಂತಾರ? ಅವನವನ ಮ್ಯಾಲೆ ಮ್ಯಾಲೆ ಕೇಳಿದ್ರ ಯಾಕಂತ ಬಿಡ್ಲ ಅವನವನ. ಅದೇ ಹುಡುಗಿಯರಿಂದ ಹಿಡ್ದು ಮೂರು ತಗೊಂಡ್ ಬಿಡೋದ ಆಗತ್ ನೋಡ ನನ್ ಬಾಳ್ವೆ. ಅವನ ಎಷ್ಟಂತ ಬಿಡ್ಲೇ, ಬಿಟ್ಟು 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 ನನ್ನ ಬೋರಾಗ ನೀರೇ ನಿಂತು ಹೋಗ್ಬಿಟ್ವ. ಅಲ್ಲ, ಅವನವನ ಇನ್ನ ಈ ಮಾಳ್ಯಾರ ಹೆಣ್ಮಕ್ಳ ಕಿರಿ ಕಿರಿ ತಲೆ ಬ್ಯಾಸ್ರ ಹೋಗ ಅವನವನ. ಒಂದೊಂದು ಕೋಳ ಸಹಿತ ಒಟ್ಟಿಗೆ ಹಾಕದ ನೋಡ ಪುಣ್ಯಾತ್ಮ.
ನಡುವೂರಾಗ ಗಡಗರ ಕಡವಿ ಗಡಗರ ಬಿಡವಿ.
ಓ ಬಂಗಳು ಬಂಗಳು ಕಾಂಚನ ಕಾಂಚನ ಕಾಂಚನ. ಓ
ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ? ನಿನ್ನ ಜೊತೆ ಮಾತಾಡ, ನಿನ್ನ ಜೊತೆ ಮಾತಾಡ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ಪ್ರೇಮವಾಗಿ ಬೆರೆತೈತಿ. ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ? ನಿನ್ನ ಜೊತೆ ಮಾತಾಡಂಗೈತಿ. ಏ ಹುಡುಗ ಎಲ್ಲಿ ಸಿಗತಿ? ನಿನ್ನ ಜೊತೆ ಮಾತಾಡಂಗೈತಿ. ನಾಗಪ್ಪ. ಯಾಯ್.
ಇದ್ದ ನೀರ ಬಚಲಕ ನೀರಿಗಂತ ಊರಿಗೆ ಬಾರ, ಚಾದ ಬಗಣಿ ಒಲೆ ಮ್ಯಾಲೆಟ್ಟು ಆಲಿಗಂತ ಡೈರಕ ಬಾರ, ಇದ್ದ ನೀರ ಬಟನಕ ಚೆಲ್ಲೆ ನೀರಿಗಂತ ಊರಿಗೆ ಬಾರ, ಚಾದ ಬಗಣಿ ಒಲೆ ಮ್ಯಾಲೆಟ್ಟು ಆಲಿಗಂತ ಡೈಲಕ ಬಾರ.
ಆಗಕ್ಕಿಲ್ಲ ಅಂದ್ರ ಆಗಕ್ಕಿಲ್ಲ. ನೀರಿಗೆ ಬೇರೆ ಬರ್ಬೇಕಂತ ಈ ಮುಸುಡಿ ನೋಡಕ. ಯಾವ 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 ಜಾಲಿ ಜಾಲಿ ಮಗ ಇವತ್ತು ಹೊಲ್ಲ ಖಾಲಿ ಖಾಲಿ. ಯಾಕಲಪ್ಪ?
ಖಾಲಿ ಖಾಲಿ ಜಾಲಿ ಎಲ್ಲ ಜಾಲಿ.
ಇಲ್ಲಿ ಜಾಲಿ ಜಾಲಿ ಖಾಲಿ ಖಾಲಿ ಇಲ್ಲ, ಬರೀ ಕೂಲಿ ಕೂಲಿ ಆಟ. ವಾಲಿ ಬಿಡ. ಯೋಯ್ ಈ ಕಡೆ ಚೂಡು ಮಾಮ, ಅಲ್ಲಲ್ಲಿ ನಾಳೆ ಡೌನ್ ಇರ್ತಾಳೆ ಅಲ್ಲ ಮರಯ್ಯ. ಬರ್ತಿದ್ದಂಗ ನನ್ನನ್ನು ನೋಡಿ ಹೆಣ್ಮಕ್ಳು ಕಿರಿಕಿರಿ ಬಾಳ ಆಗೈತಂತ ನನ್ನನ್ನು ನೋಡಿ ಮಾತಾಡಕತ್ತಿಯಲ್ಲ, ಯಾಕ ನಿನಗ ಮುಂಜಾನಿಂದ ಬೇರೆ ಯಾರ ಜಗಳ ಸಿಕ್ಕಿಲ್ಲ ಏನು ಮತ್ತ?
ಅಕ್ಕ ಅವನ ಅವನ ಅದೇನೋ ಹಾಕದ ಜುರುಕ್ ಮುಟ್ಟಿದ.
ನಿಮ್ಮವ್ರ ಇಲ್ಲಿ ನಾನು ಬಿಟ್ರೆ ಯಾರ ಅದರ ಅಂತೀನಿ. ಇಷ್ಟ ಮಟ್ಟ ನನಗ ಅಂದಿದ್ದು ಅಂದಿ, ಈಗ ಬಾಯಿ ಸೋರಾಡಕತ್ತಿಯಲ್ಲ ಲೇ ಮಗನ. ಇಂತ ಬುಗುರಿ ಆಟ ಅಲ್ಲ ನನ್ನ ಕಡೆಗೆ ಬೇಡ ಅಂತೀನಿ ನೋಡ ಮತ್ತ.
ಅಕ್ಕ ನಿಮ್ಮ ಅವನ ಓ ಬಾಯವರ, ನಾನು ಊರಾಗ ನೀರ್ ಬಿಡೇಶ ಮಾತನಾಡ್ತಿದ್ದೆ ಅಲ್ರಿ.
ಹೇಳ.
ನಾವ್ ಟೈಮ್ ಸರಿಯಾಗಿ ನೀರ್ ಬಿಟ್ಟು ಆ ನಾವು ನೀ ಹೆಣ್ಣು ಮಕ್ಕಳ ಕಿರಿಕಿರಿ ಬಾಳ ಇರ್ತದ ನೋಡ. ಅದು ಹೋಗ್ಲಿ ಬಿಡು, ಅದು ಹೋಗ್ಲಿ ಬಿಡು ಪೋರಿ. ಮೂರ್ ನಾಲ್ಕು ದಿನ ಆಯ್ತ ಕಾಣಿಸ್ತೇ ಇಲ್ಲ.
ಯಾಕಲಾ ಪಡಬಿದಿ ಪಕೀರ, ಯಾಕೆ ಹೆಂಗೆ ಅದ ಮೈಯಾಗ? ಇಷ್ಟ ಮಟ್ಟ ಬಾಯಿ ಬಾಯಿ ಅವ್ರ ಅಂತ ಮಾತಾಡಿ ಏಕದಮ್ ಒಮ್ಮೆ ದಮ್ಮೆ ಆ ಪಾರಿ ಪ್ಯಾರಿ ಅಂತ ಮಾತಾಡಕತ್ತಿಲ್ಲ. ಯಾಕ ನನ್ನ ಕಣ್ಣಿ ಹೆಂಗ್ ಕಾಣ್ಸಕತ್ತೀನಿ?
ನೀನು ಆ ಕಾರಕ್ಕೂನ ಕಾರ ಬಾರಿಯ ಮಗಳ ಕಾಜಿ ಬಾಯಿ ಹಂಗ್ ಕಾಣಿಸ್ತೀಯ.
ಹಾ,
ದಿಟ್ಟಿಸಿ ನೋಡಿದ್ರ ಯಾರೇ ಕಾಣಿಸ್ತಿ ನೋಡ.
ಏನೇನ ಬಾಯಾಗ ಸೋರ್ಕಿಂಗಾತ ಏಯ್ ದಿಟ್ಟಿಸಿ ನೋಡಿದ್ರೆ ಹೆಂಗ್ ಕಾಣ್ತೀನ ಪಿಂಡ್ರಿಕೆ?
ಆ ಚಿತ್ರದುರ್ಗದ ಒಣಕೆ ಒಬ್ಬ ಕಾಣಿಸ್ತೆ. ಇರ್ಲಿ, ಆ ಸಾಕ.
ಒಂದೇ ಮನೆ ಕರ್ಕೊ ಬಂದೀನಿ.
ನಾನು ನಿನ್ಗೊಂದ್ ಮಾತ್ ಕೇಳ್ಬೇಕಂತ ವಿಚಾರ ಮಾಡಿನ, ನೀ ತಪ್ಪು ತಿಳ್ಕೊಬಾರ್ದು ನೋಡ್ ಮತ್ತೆ.
ನೀನ್ ಯಾವ ಮಾತು ಕೇಳ್ತಿ ಅನ್ನೋದು ನನ್ಗೆ ಈಗಾಗ್ಲೇ ಅರ್ಧಂಬರ್ಧ ತಿಳಿದೈತಿ. ಈ ಕಡೆ ಚೂಡು ಮಾಮ, ಈಗಾಗ್ಲೇ ಅರ್ಧಂಬರ್ಧ ತಿಳಿದೈತಿ ನೋಡು. ವಿಚಾರ ಮಾಡಿ ಮಾತಾಡ. ಏನಾರ ಹೆಚ್ಚು ಕಮ್ಮಿ ಮಾತಾಡಿದ್ರೆ ಸರಿ ಇರೋದಿಲ್ಲ, ಎಚ್ಚರ ಇಟ್ಕೊಂಡು ಮಾತಾಡ.
ಅಕ್ಕ ನಿನ್ನ ಮನೆ ಹಳೆಯಾಗು ಈಗ ಮಾತ್ ಕೇಳದೆ ಬೇಡ. ಯಾಕಂದ್ರ ನಿನ್ನ ದಿವಸ ಪಂಚಾಕ ಬಂದದ. ನಾಲ್ಕು ದಿನ ಬಿಟ್ಟು ರೇವತಿ ನಕ್ಷತ್ರ ಇರ್ತದ, ಅವಾಗ ಕೇಳ್ತೀನ.
ಅದು ಕೆಲಸ ಮಾಡು. ರೇವತಿ ನಕ್ಷತ್ರದಾಗ ಬೇಡ, ಅದ್ರಾಗ ಬಾರ ಮಮ್ಮ ಬಾ.
ಹೊಡಿತೀನಿ ನೋಡು. ಒಂದ್ ಕೆಲಸ ಮಾಡ, ಈ ಹೋಳಿ ಹುಣ್ಣಿಮೆ ಬರ್ತತಲ್ಲ, ಅವಾಗ ಹೋದ್ರ ಬೇಡ, ಎಲ್ಲ ಕೆಲಸ ಸರಾಸ ಆಗ್ಬಿಡ್ತತ. ಏಯ್ ಹೋಗ ನೀ ಮಾವನ್ ಹೋಗತ್ತಗ, ನನಗ ಅಲ್ಲಿ ಆಡ ಮನೆಗೆ ಹುಲ್ಲಾಕ್ಬೇಕು. ಸರಿ ಸರಿ ನಾ ಹೋಗ್ಬೇಕು.
ಏ ಕಾಶ, ತಡೆ ತಡಿ, ಆ ಮೊನ್ನೆದೊಂದ್ ಸುದ್ದಿ ಕೇಳ್ತೀನಿ, ಅದೇನ್ ಕಾರ್ಯನೋ ಇಲ್ಲ ಸುಳ್ಳು?
ಅದ್ಯಾವ ಸುದ್ದಿನೋ ನನ್ನ ಸೀರೆಗಳ ಸೂರ.
ಒಗ್ಗ ನಿನ್ನ ಮನೆ ಹಾಳಾಗ ಹೋಗ್ಲೆ.
ಆ?
ಸೀರೆನ ಸೂರ, ಜಂಪರ್ನ ತೀರ, ಈ ಬೇರೆ ನಮಗ್ ಬೇಕಾಗಿಲ್ಲ.
ಆ?
ನಾ ಚಿಕ್ಕ ಚಿನ್ನದಂತ ಹುಡುಗ ನೋಡ.
ಚಿಕ್ಕ ಚಿನ್ನದಂತ ಹುಡುಗ ನೀನ
ಹೌದಾ ನನ್ನ ಬಂಗಾರ ಅಪ್ಪಟ ಪರಂಜ.
ಅಲ್ಲ ಮರಯ್ಯ, ನಾನು ಇಷ್ಟು ದಿವಸ ಕೇಳಿನಿ ಈ ಚಿಕ್ಕ ಚಿನ್ನ ಅಲ್ಲ ಚೊಕ್ಕ ಚಿನ್ನ ಅನ್ನೋದು ಕೇಳಿನಪ್ಪ. ಇದೇನಪ್ಪ ಚಿಕ್ಕ ಚಿನ್ನ ಅನ್ನೋದು ನಾ ಕೇಳ ಇಲ್ಲ ಮೊದಲು.
ಆ ಚೊಕ್ಕ ಚಿನ್ನದಂತ ತಮ್ಮ ಅದು. ಅಂದ್ರೆ ಅದಕ್ಕಿಂತ ಸ್ವಲ್ಪ ಸಣ್ಣದ್ ನೋಡ. ಹೋಗ್ಲಿ ಬಿಡು.
ಹಾ ಹೋಗೈತ್ ಬಿಡು.
ನಾ ಕೇಳಿ ಸುದ್ದಿ ಕಾರ್ಯನೋ ಸುಳ್ಳ ತಿಳಿಸ್ತಾ ಇಲ್ಲ.
ನಿಮ್ಮವ್ರ ಅದ್ಯಾವ ಸುದ್ದಿ ನಾನು ಹೇಳತ್ತಾಗ
ನೀ ಬನಶಂಕರಿ ಜಾತ್ರೆಗೆ ಹೋಗ್ತಿ ಅಂತ ಹೌದಾ?
ಆಡ್ದ್ರ ಹೋಗಕ್ ಕಷ್ಟ ಆಕತ್ತಪ್ಪ. ನಾನು ಬನಶಂಕರಿ ಜಾತ್ರೆ ಹೊಂಟಿಲ್ಲ, ಹತ್ರಕ್ ನಾ ಹೇಳ್ತೀನಿ. ಈ ಕಳ್ಳಿ ಮಠದ ಕಾಳಪ್ಪ ಸ್ವಾಮಿ ದೇವಸ್ಥಾನಕ್ಕ ಜಾತ್ರೆ ಹೊಂಟಿನ, ಬರ್ತೀಯನ ಮತ್ತ? ನಡಿ ಹೋಗಣ ಬಾ.
ಅಯ್ಯೋ ಶಿವ ಶಿವ ಶಿವ, ಆ ಕಳ್ಳಿ ಮಠದ ಕಾಡಪ್ಪ ಸ್ವಾಮಿ ಜಾತ್ರೆ ಸುದ್ದಿ ನೆನಪಾದ್ರ ನನ್ ಮೈ ಜುಮ್ಮೆಂದು ಸೊಳ್ಳೆ ಜನ ಬಂದ್ಬಿಡ್ತಾವ.
ಹಾ ಹುಷಾರ್ ಕಣಪ್ಪ.
ಹೋದ ವರ್ಷ ಆ ಜಾತ್ರೆಗೆ ಹೋಗಿ ಬಾಳ ಪಜಿತಾಗಿ ನೋಡು.
ಹಾ
ಕಾಶ, ಇನ್ನೊಂದು ಸುದ್ದಿ ನೆನಪಾಯ್ತಾ?
ಅದೇ ಏ ನಿಮ್ಮೋನೇ, ಬರೀ ನೀನು ಸುದ್ದಿ ಸುದ್ದಿ ಕೇಳಿ ಇಲ್ಲಿ ನನ್ನ ತಲೆನ ಬ್ಯಾನೆ ಹಾಕತೈತಿ. ಸರಿ ಸರಿ, ನಾನು ಆಡಬರಿಗೆ ತಪ್ಪು ತರ್ಬೇಕ ಸರಿ ನಿಮ್ಮವ್ರ.
ಹೋಗ್ಲೆ. ಏ ಕಾಶ, ಹೋಗೋದಕ್ಕೆ ಒಂದ್ ಅಗದ್ ಹೋಗ್ಬಿಡ.
ಆ ಪಾಪ ಹೋಗಲಾರ್ದಂಗೆ ಎಲ್ಲಿ ಬಿಟ್ಟಿ ಅಮ್ಮ ಮೊನ್ನೆ. ನಿನ್ನ ತಡ ಮಾಡ್ತೀರಿ ಹೊಡೆ ಒಂಬತ್ತು.
ನಾಟಕ ಮಾಡುವ ಪೋರಿ ಕುಣಿತಾಳ ದೋಸ್ತ ಭಾರಿ, ಯಾಕಿಸಿ ತೋರಿಸುತ್ತಾಳು ಗಗ್ಗರಿ, ಹುಡುಗರು ಹೋಗ್ತವಾರಿ. ಇಮಾಡಾಪುರ ಜಾತ್ರೆ ಮಾಡೋಣ ಖಾತ್ರಿ, ಬರಬೇಕು ನೀರಾತ್ರಿ. ಮುಷ್ಟೂರು ಜಾತ್ರೆ ಮಾಡೋಣ ಖಾತ್ರಿ, ಬರಬೇಕು ನೀರಾತ್ರಿ.
ನಾಟಕ ಮಾಡುವ ಕೋರಿ ಕುಣಿತಾಳ ನೋಡ ಬಾರಿ, ನಾಟಕ ಮಾಡುವ ಕೋರಿ ಕುಣಿತಾಳ ನೋಡ ಬಾರಿ, ಹುಡುಗರು ಹೋಗ್ಯಾವ ಅವ್ವ. ಬರಬೇಕು ನೀರ, ಜಾತ್ರೆ ಮಾಡೋಣ, ಬರಬೇಕು ನೀರ. ನಾಟಕ ಮಾಡುವ ಕೋರಿ ಅಭಿಯಾನಿ ಬಾಳ ಬಾರಿ ಬಾರಿ ಬಾರಿ. ಎದ್ದು ಕಾಣುವಂಗ ಮಿಂಚಿಂಗ ಮೇಕಪ್ ಮಾಡ್ಕೊಂಡು ಕಾಣೀಯ ನಮ್ಮೂರ ಹುಡುಗನ ಗೋವಿಂದ ಸಿಂಗ ಮ್ಯಾಲ ಗುಡಗ ಹೊಡೆದಾಂಗ. ಹುಡುಗರು ನೋಡಿ ಕೊಟ್ಟ ನೋಡಲಿ ಒಂದು ಚಂದ ಹತ್ತೂರ ಹಳ್ಳಿ ಕೇಳ ನನ್ನ ಹೆಸರ ಫೇಮಸ್. ರಾತ್ರಿ ಬೆಳತನ ನಾಟಕ ನಾವು ಮಾಡೋಣ ಹೈಕ್ಲಾಸ, ಬೆಳತನ ನಾಟಕ ನಾವು ಮಾಡೋಣ ಹೈಕ್ಲಾಸ. ನಾಟಕ ಮಾಡುವ ಕೋರಿ ಕುಣಿತಾಳ ಬಾರಿ, ನಾಟಕ ಮಾಡುವ ಕೋರಿ ಕುಣಿತಾಳ ಬಾರಿ ಬಾರಿ ಬಾರಿ.
ಬಾದಾಮಿ ಜಗಲಿ ಭೇಟಿಯಾದ ಮಂದ್ಯಾಗ ನಿಂತು ಸಿಗ್ನಲ ಕೊಡುತ್ತಾಳು. ನವಿಲಿ ನಂಗ ನಡ್ಕೊಂಡ ಬರುತ್ತಾಳು, ಕೋಗಿಲೆಯಂಗ ಕೂಗಿ ಕರೀತಾಳು. ರವಿಕೆ ಹಾಕೊಂಡ ಮನಸ್ಸಿಗೆ ಹೂವ, ರವಿಕೆ ಹಾಕೊಂಡ ನಮ್ಮವ್ವ, ನಿಮ್ಮಪ್ಪ ನನಗ ಸ್ವಾದರ ಮಾವ, ನಿನ್ನ ಮ್ಯಾಲೆ ಹುಡುಗಿ ನನ್ನ ಜೀವ, ಗಲ್ಲದ ಹುಡುಗಿ ನನ್ನ ಕಣ್ಣಾಗ ನಟ್ಟಾಳು, ನನಗಲ್ಲದ ಹುಡುಗಿ ನನ್ನ ಕಣ್ಣಾಗ ನಟ್ಟಾಳು.
ಏ ಏ ಕಾಶ, ಹೋಗ್ಲೋ ನೀನ್ ಅವನ ಹೋಗೇ ಬಿಟ್ಲಲ್ಲ. ಅಲ್ರಿ, ಈ ಅರೇ ಹುಡುಗರಿಗೆ ಎಣ್ಣಿನ ಗುಂಗತ್ತಿದ್ರ ಹಸಿವು ನೀರಡಿಕೆ ಸಾತ ಮರ್ತು ಬಿಡ್ತಾವ ನೋಡ. ತೋ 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 ತೋ. ಈ ಹುಡುಗಿ ಗದ್ದಲದಾಗ ಒತ್ತು ನೆಚ್ಚ ಮ್ಯಾಗ ಹೋಗಿದೆ, ಗೊತ್ತಾಗ್ಲಿಲ್ಲ ನೋಡ. ನಮ್ ಗೌಡ್ರೊಳಗ ಪೈಪ್ ಸೋರಕದಂತ ನಾನೀಗ ಫೋನ್ ಬಂದದ, ನಾ ಹೋಗಿ ರಿಪೇರಿ ಮಾಡಿ ಬರ್ತೇನೆ. ಬರ್ತೀನಪ್ಪ ಸೌಕರ.
ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿ ಸಿಗತಿ ನಿನ್ನ ಜೋಡಿ ಮಾತಾಡೋ. ಏ ಹುಡುಗಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ.
ಈಗ ಈ ಒಂದು ನಾಟಕಕ್ಕೆ ಆಗ ಆಗಮಿಸಿರ್ತಕ್ಕಂಥ ನಮ್ಮೆಲ್ಲ ಕಲಾ ಪ್ರೇಕ್ಷಕರ ಪರವಾಗಿ ನನ್ನದೊಂದು ವಿನಂತಿ. ಈಗ ಸನ್ಮಾನ ಸಮಾರಂಭ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ದಯವಿಟ್ಟು ಇಲ್ಲಿ ಸೇರಿರುವಂತಹ ಎಲ್ಲಾ ಕಲಾ ಪ್ರೇಕ್ಷಕರು.
ಆಮೇಲೆ ಜಾಯಿನ್ ಆಗಿ ಫ್ರೆಂಡ್ಸ್.